Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಒಂದು ಸೂಪರ್ ಆದ ಹೋಮ್ ರೆಮಿಡಿನ ತೊಗೊಬಂದಿದ್ದೀನಿ. ಅದು ಏನಪ್ಪ, ಯಾವುದ್ರ ಬಗ್ಗೆ, ಏನು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅನ್ನೋದಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ. 1 ವೀಕ್ ಗ್ಯಾಪ್ ಆಗಿತ್ತು. ಸೊ ನಾನು ಹೋಮ್ ರೆಮಿಡಿ ಬಗ್ಗೆ ಸ್ವಲ್ಪ ವಿಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ. ಸೊ ಇವತ್ತು ಒಂದು ಹೋಮ್ ರೆಮಿಡಿನ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಏನಪ್ಪ ಅನ್ನೋದಾದರೆ, ಫೇಸಲ್ಲಿ ಅನ್ವಾಂಟೆಡ್ ಹೇರ್ನ ಯಾವ ಥರ ರಿಮೂವ್ ಮಾಡೋದು, ಇದು ಪರ್ಮನೆಂಟಾ, ಇದಕ್ಕೆ ಪರಿಹಾರ ಏನು ಅಂತ ಅನ್ನೋದಾದರೆ ಖಂಡಿತವಾಗಿಯೂ ಹೌದು. ಫೇಸಲ್ಲಿ ಅನ್ವಾಂಟೆಡ್ ಹೇರು ಯಾವ ಥರ ಅನ್ನೋದ್ರೆ, ಅಪ್ಪರ್ ಲಿಪ್ಸ್ ಜಾಸ್ತಿ ಹೇರು ಕೆಲವ್ರಿಗೆ ಇರುತ್ತೆ. ಸೊ ಅದನ್ನು ಕೆಲವರು ಪಾರ್ಲರ್ಗಳಿಗೆ ಹೋಗಿ ರಿಮೂವ್ ಮಾಡಿಸ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಮನೆಯಲ್ಲೇ ಒಂದು ಸೂಪರ್ ಹೋಮ್ ರೆಮಿಡಿನ ತಿಳಿಸ್ತಾ ಇದ್ದೀನಿ. ಯಾವ ಥರ ಏನು ಹಾಕಬೇಕು ಅಂತ ಅನ್ನೋದಾದರೆ, ಕೇವಲ ಮೂರೇ ಪದಾರ್ಥದಲ್ಲಿ ನೀವು ತಿಂಗಳಿಗೆ ಒಂದು 2ರಿಂದ 3 ಸರಿ ಮಾಡಿಕೊಂಡ್ರೆ ಪರ್ಮನೆಂಟಾಗಿ ಅದು ಅನ್ವಾಂಟೆಡ್ ಹೇರ್ನ ರಿಮೂವ್ ಮಾಡ್ಬೋದು. ಜೊತೆಗೆ ಈ ಹೋಮ್ ರೆಮಿಡಿ ಯೂಸ್ ಮಾಡೋದ್ರಿಂದ ಪರ್ಮನೆಂಟಾಗಿ ಹೇರು, ಅನ್ವಾಂಟೆಡ್ ಹೇರು ಗ್ರೋ ಆಗೋದನ್ನ ಅವಾಯ್ಡ್ ಮಾಡುತ್ತೆ ಅಂತ ಹೇಳ್ತಾ, ನಾನು ಮನೆಯಲ್ಲೇ ಸಿಗುವಂಥ ಪದಾರ್ಥನ ಬಳಸ್ಕೊಂಡು ನಾನಿಲ್ಲಿ ಫಸ್ಟ್ ಯಾವ ಥರ ಅನ್ನೋದಾದರೆ, ಫಸ್ಟ್ ಜಾಸ್ತಿ ಮಹಿಳೆಯರಿಗೆ ಜಾಸ್ತಿ ಅಪ್ಪರ್ ಲಿಪ್ಸ್ದು ಹೇರು ಜಾಸ್ತಿ ಇರೋದ್ರಿಂದ ಇವತ್ತು ನಾನು ಫೇಸಿಗೂ ಕೂಡ ಅಪ್ಲೈ ಮಾಡ್ಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರಲ್ಲ. ಸೊ ನಾನು ಯೂಸ್ ಮಾಡ್ತಾ ಇರೋದು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ, ಜೊತೆಗೆ ಅರಿಶಿನ ತೊಗೊಂಡಿದ್ದೀನಿ, ಜೊತೆಗೆ ಮಾಮೂಲಿ ಮನೇಲಿ ಯಾವುದು ಉಪ್ಪನ್ನ ಯೂಸ್ ಮಾಡ್ತೀರೋ ಅದನ್ನೇ ತೊಗೊಂಡಿದ್ದೀನಿ. ಕೇವಲ 3 ಸಾಮಗ್ರಿಯಿಂದ ನಾನಿವತ್ತು ಫೇಸಲ್ಲಿ ಅನ್ವಾಂಟೆಡ್ ಹೇರ್ನ ರಿಮೂವ್ ಮಾಡೋದು ಯಾವ ಥರ, ಜೊತೆಗೆ ಪಾರ್ಲರ್ಗೆ ಹೋಗಿ ದುಡ್ಡನ್ನ ಖರ್ಚು ಮಾಡೋದನ್ನ ಕಡಿಮೆ ಮಾಡ್ಕೋಬೋದು. ಅಂದರೆ ಇದೊಂದು ಸೂಪರ್ ಟಿಪ್ಸು ಅಂತಲೇ ಹೇಳ್ಬೋದು, ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಇದಕ್ಕೆ ಏನು ಬೇಕು, ಹೇಗೆ ಅಪ್ಲೈ ಮಾಡಬೇಕು, ಎಷ್ಟು ಟೈಮ್ ಬಿಡಬೇಕಂತ ತಿಳಿಸ್ತೀನಿ ಬನ್ನಿ. ಇದನ್ನು ನಾವು ವಾರದಲ್ಲಿ ಒಂದು ಸರಿನಾರು ಮಾಡ್ಕೊಳ್ಳಿ, ತಿಂಗಳಲ್ಲಿ ಒಂದು 3 ಸರಿನಾರು ಮಾಡ್ಕೊಳ್ಳಿ. ಜಾಸ್ತಿ ಹೇರ್ ರಿಮೂವ್ ಇತ್ತು ಅನ್ನೋದಾದರೆ, ಜಾಸ್ತಿ ಹೇರ್ ಗ್ರೋ ಇತ್ತು ಅನ್ನೋದಾದರೆ ವೀಕ್ಲಿ ಒನ್ಸ್ ಮಾಡ್ಕೊಳ್ಳಿ. ಇದನ್ನು ಅಪ್ಲೈ ಮಾಡಿ ಕೇವಲ ಒಂದು 10 ನಿಮಿಷ ಅಥವಾ ಕಾಲು ಗಂಟೆ ಟೈಮ್ ಬಿಟ್ಟರು ಸಾಕು. ಅಥವಾ ನಂಗೆ ಟೈಮ್ ಸಿಗಲ್ಲ, ನಾವು ವರ್ಕಲ್ಲಿ ಬ್ಯುಸಿ ಇರ್ತೀವಿ ಅನ್ನೋದಾದರೆ ತಿಂಗಳಲ್ಲೇ ಮಾಡ್ಕೊಳ್ಳಿ. ತಿಂಗಳಲ್ಲಿ ನೀವು ಒಂದು 3 ಸರಿ ಮಾಡಿಕೊಂಡ್ರು ಓಕೆ. ಫ್ರೀ ಇರ್ತೀನಿ ಅನ್ನೋದಾದರೆ ವಾರದಲ್ಲಿ ಒಂದು ಸರಿ ಮಾಡಿಕೊಂಡ್ರು ಓಕೆ. ಇದನ್ನು ನೀವು ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ ಅಂತಲೂ ತಿಳಿಸ್ಬೋದು. ಯಾಕಂದರೆ ನಾನು ಬಳಸ್ತಾ ಇರೋದು ಅರಿಶಿನ ಪುಡಿ. ಅರಿಶಿನ ಇರೋದ್ರಿಂದ ನಿಮ್ಮೆಲ್ಲರಿಗೂ ಗೊತ್ತು, ಅರಿಶಿನ ಮತ್ತು ಕಡಲೆ ಹಿಟ್ಟಲ್ಲಿ ನಾವು ಮಿಕ್ಸ್ ಮಾಡಿ ಅಪ್ಲೈ ಮಾಡೋದ್ರಿಂದ ನಮಗೆ ಹೇರು ಗ್ರೋ ಆಗೋದನ್ನು ಅವಾಯ್ಡ್ ಮಾಡುತ್ತೆ. ಜೊತೆಗೆ ಸ್ಕಿನ್ ಗ್ಲೋ ಮಾಡಲಿಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಜೊತೆಗೆ ನಾವು ಯಾವ ಥರ ಅಪ್ಲೈ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ತೋರಿಸ್ತೀನಿ ಬನ್ನಿ.
ನಾನಿಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟಿಲ್ಲ ಅನ್ನೋರು ಅಕ್ಕಿ ಹಿಟ್ಟನ್ನು ತಗೊಳ್ಳಿ, ಅದು ಕೂಡ ಸೇಮ್ ರಿಸಲ್ಟ್ನೇ ಕೊಡುತ್ತೆ. ಜೊತೆಗೆ ನಾನು ಒಂದು 3/4 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ನೀವು ಮನೇಲಿರೋದನ್ನೇ ಹಾಕ್ಕೊಂಡ್ರೂ ಪರವಾಗಿಲ್ಲ, ಅಥವಾ ಅಂಗಡಿಯಲ್ಲಿ ಸಿಗುತ್ತೆ ಕಸ್ತೂರಿ ಅರಿಶಿನ ಅಂತ, ಅದನ್ನು ಕೂಡ ಹಾಕ್ಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಮಾಮೂಲಿ ಉಪ್ಪನ್ನೇ ತಗೊಂಡಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು. ಅಡುಗೆಗೆ ಉಪಯೋಗ ಮಾಡ್ತೀವಲ್ಲ ಅದೇ ಉಪ್ಪನ್ನು ನಾನು ಹಾಕ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ನಾನಿಲ್ಲಿ ಹಸಿ ಹಾಲನ್ನೇ ತೊಗೊಂಡಿದ್ದೀನಿ. ಹಸಿ ಹಾಲೇ ಆಗಬೇಕು, ಕಾಯಿಸಿ ಇಟ್ಕೊಂಡಿರೋ ಹಾಲು ಬೇಡ. ಯಾಕಂದರೆ ಹಸಿ ಹಾಲಿಂದೇ ಇದು ಸೂಪರ್ ಹೇರ್ ರಿಮೂವರ್ಗೆ ಹೆಲ್ಪ್ ಮಾಡುತ್ತೆ ಹಾಲು, ಅರಿಶಿನ ಜೊತೆಗೆ ಕಡಲೆ ಹಿಟ್ಟು ಜೊತೆಗೆ ನಾವು ಮಿಕ್ಸ್ ಮಾಡ್ಕೊಂಡಿರುವಂತಹ ಉಪ್ಪಲ್ಲೂ ಕೂಡ ಹೇರ್ ರಿಮೂವ್ ಮಾಡ್ಬೋದು. ಜೊತೆಗೆ ಹೊಸ ಹೇರ್ ಬರಲಿಕ್ಕೂ ಕೂಡ ಇದು ಅವಾಯ್ಡ್ ಮಾಡುತ್ತೆ. ಕನ್ಸಿಸ್ಟೆಂಟಿ ನೋಡ್ಕೊಳ್ಬೇಕು, ಜಾಸ್ತಿ ನೀರು ಆಗಬಾರ್ದು. ಇದನ್ನು ನೀವು ಕೈಗೂ ಕಾಲ್ಗೂ ಅಪ್ಲೈ ಮಾಡ್ಕೊಳ್ಬೋದು, ಜೊತೆಗೆ ಫೇಸ್ಗೂ ಕೂಡ ಅಪ್ಲೈ ಮಾಡ್ಕೊಳ್ಬೋದು. ಥಿಕ್ನೆಸ್ಸು ಇಂಪಾರ್ಟೆಂಟ್ ಆಗುತ್ತೆ ಈ ಹೋಮ್ ರೆಮಿಡಿಗೆ. ಇದೇ ಥರ ಗಟ್ಟಿಯಾಗಿರಬೇಕು, ನೀವು ತೆಳ್ಳೆ ಕಳಿಸ್ಕೊಳ್ಳಿಕ್ಕೆ ಹೋಗಬೇಡಿ, ಯೂಸ್ ಆಗೋದಿಲ್ಲ ಅದು. ನೋಡಿ, ಈ ಟೈಪಲ್ಲಿ ಇಷ್ಟೇ ಕನ್ಸಿಸ್ಟೆಂಟಿಲಿ ಬಂದರೆ ಸಾಕು. ನೀವು ಮೆಜರ್ಮೆಂಟ್ ಹಾಕ್ಕೊಳ್ತೀನಿ ಅನ್ನೋದಾದರೆ 1 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು, 3/4 ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ, ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು, 1.5 ಅಥವಾ 2 ಸ್ಪೂನ್ ಆಗುವಷ್ಟು ಹಸಿ ಹಾಲು. ಇವಾಗ ಅಪ್ಲೈ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ.
ನೋಡಿದ್ರಲ್ಲ ಹೇಗೆ ಕಲಿಸ್ಕೊಳ್ಬೇಕು ಅಂತ. ನಾನು ಅಪ್ಲೈ ಮಾಡೇ ತೋರಿಸ್ತಾ ಇದ್ದೀನಿ. ಈ ಥರ ಅಪ್ಲೈ ಮಾಡಿ ಕಾಲು ಗಂಟೆ ಟೈಮು ಬಿಟ್ಬಿಡೋಣ. ತಿಕ್ಕಾಗಿ ಅಪ್ಲೈ ಮಾಡಿ. ಈಗ ಈ ಥರ ಅಪ್ಲೈ ಆಗಿದೆ. ಇದನ್ನು ಒಂದು 10 ನಿಮಿಷ ಬಿಟ್ಟು ರಿಮೂವ್ ಮಾಡಿ ತೋರಿಸ್ತೀನಿ. ನೋಡಿ, ಇವಾಗ 10 ನಿಮಿಷ ಆಗಿದೆ. 10 ನಿಮಿಷ ಆದ ನಂತರ ಒಂದು ವೈಪ್ಸ್ ಅಥವಾ ಟಿಶ್ಯೂ ಪೇಪರ್ ತಗೊಳ್ಳಿ. ಕೆಳಗಡೆಯಿಂದ ನೀವು ರಿಮೂವ್ ಮಾಡ್ಕೊಳ್ಳಿ. ನೋಡಿ, ನೋಡ್ತಾ ಇದ್ದೀರಲ್ವಾ, ರಿಮೂವ್ ಆಗಿದೆ. ನಾನು ಕೆಳಗಡೆ ಎಲ್ಲ ಏನಕ್ಕೆ ಹಚ್ಚಿದೆ ಅನ್ನೋದಾದರೆ, ಕೆಲವ್ರಿಗೆ ಈ ಕಡೆಯಿಂದ ಇಲ್ಲಿವರೆಗೂ ಇರುತ್ತೆ. ಸೊ ಅದು ಕೂಡ ರಿಮೂವ್ ಆಗಲಿ ಅನ್ನೋ ಒಂದು ಪರ್ಪಸ್ಗೋಸ್ಕರ ನಾನು ತೋರಿಸಿದೆ. ಇಂದ ರಬ್ ಮಾಡಿ ವಾಶ್ ಒರೆಸ್ಕೊಂಡಾಗಿದೆ. ಸೊ ಇದನ್ನು ನಾನು ನೋಡಿ ವಾಷಿಂಗ್ ಆಗಿದೆ.
ಇವಾಗ ನೀವು ಮಾಯ್ಶ್ಚರೈಸರ್ ಏನಾದ್ರು ಹಚ್ತೀನಿ ಅನ್ನೋದಾದರೆ ಹಚ್ಕೊಳ್ಬೋದು. ತುಂಬ ಚೆಂದಾಗಿ ರಿಸಲ್ಟ್ ಕೊಡುತ್ತೆ. ಇದನ್ನು ನೀವು ತಿಂಗಳಲ್ಲಿ ಒಂದು 3ರಿಂದ 4 ಸರಿ ಮಾಡ್ಕೊಳ್ಳಿ ಅಂತ ನೋಡಿದ್ರಲ್ಲ. ಇವತ್ತಿನ ಹೋಮ್ ರೆಮಿಡಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಫೇಸಲ್ಲಿ ಅನ್ವಾಂಟೆಡ್ ಹೇರ್ನ ಯಾವ ಥರ ರಿಮೂವ್ ಮಾಡಲಿಕ್ಕೆ ಹೋಮ್ ಮೇಡ್ ನಾವು ಯಾವ ಥರ ಎಲ್ಲ ಮಾಡ್ಕೊಳ್ಬೋದು, ಹೇಗೆ ಮಾಡಿದ್ರೆ ಎಷ್ಟು ಯೂಸ್ ಆಗುತ್ತೆ ಜೊತೆ ಮತ್ತೆ ಒಂದು ಹೊಸ ಹೋಮ್ ರೆಮಿಡಿ ಜೊತೆ ನಾಳೆ ಸಿಗ್ತೀನಿ ಅಂತ ಹೇಳ್ತಾ, ನನ್ನ ಚಾನೆಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ, ನೋಡ್ತಾ ಇರೋದಕ್ಕೆ ಧನ್ಯವಾದ. Take care, bye bye.